ಇದು ಯೋಗದ ಅಭ್ಯಾಸಕ್ಕಾಗಿ ಹೇಗೆ ಕುಳಿತುಕೊಳ್ಳಬೇಕು ಎಂಬುದನ್ನು ವಿವರಿಸುತ್ತದೆ. ಶ್ಲೋಕ 11. ಶುಚೌ ದೇಶೇ ಪ್ರತಿಷ್ಠಾಪ್ಯ ಸ್ಥಿರಮಾಸನಮಾತ್ಮನಃ ನಾತ್ಯುಚ್ಛ್ರಿತಂ ನಾತಿನೀಚಂ ಚೈಲಾಜಿನ ಕುಶೋತ್ತರಂ. 11. ಶ್ಲೋಕದ ಸಾಮಾನ್ಯ ಅರ್ಥ: ಯೋಗವನ್ನು ಅಭ್ಯಾಸ ಮಾಡಲು ಪವಿತ್ರವಾದ ಸ್ಥಳದಲ್ಲಿ ಅತಿಯಾಗಿ ಎತ್ತರವಿಲ್ಲದ ಅಥವಾ ಅತಿಯಾಗಿ ತಗ್ಗಿಲ್ಲದ ಸ್ಥಿರವಾದ ಆಸನವನ್ನು ಸ್ಥಾಪಿಸಬೇಕು. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಆ ಆಸನದ ಮೇಲೆ ಕ್ರಮವಾಗಿ ಕುಶಹುಲ್ಲು, ಜಿಂಕೆ ಚರ್ಮ ಅಥವಾ ಬಟ್ಟೆ ಮತ್ತು ಇನ್ನೊಂದು ಬಟ್ಟೆಯನ್ನು ಇರಿಸಬೇಕು. ವಿವರವಾದ ವಿವರಣೆ. ಈ ಶ್ಲೋಕವು ಯೋಗ ಮತ್ತು ಧ್ಯಾನಕ್ಕಾಗಿ ಸರಿಯಾದ ಆಸನದ ಬಗ್ಗೆ ಪ್ರಾಯೋಗಿಕ ಮಾರ್ಗದರ್ಶನ ನೀಡುತ್ತದೆ. ಧ್ಯಾನದ ಯಶಸ್ಸಿಗೆ ಕೇವಲ ಮಾನಸಿಕ ಸ್ಥಿತಿ ಮಾತ್ರವಲ್ಲ, ಭೌತಿಕ ಪರಿಸರ ಮತ್ತು ಸರಿಯಾದ ಆಸನವೂ ಮುಖ್ಯ ಎಂದು ಕೃಷ್ಣನು ಇಲ್ಲಿ ಹೇಳುತ್ತಾನೆ. 1. ಶುದ್ಧವಾದ ಸ್ಥಳದಲ್ಲಿ ಆಸನ. ಶುಚೌ ದೇಶೇ ಪ್ರತಿಷ್ಠಾಪ್ಯ, ಇದರರ್ಥ ಶುದ್ಧವಾದ ಸ್ಥಳದಲ್ಲಿ ಆಸನವನ್ನು ಸ್ಥಾಪಿಸಬೇಕು. ಶುಚಿ ಎಂದರೆ ಸ್ವಚ್ಛ ಮತ್ತು ಪವಿತ್ರ. ಧ್ಯಾನ ಮಾಡುವ ಸ್ಥಳವು ಸ್ವಚ್ಛವಾಗಿರಬೇಕು ಮತ್ತು ಯಾವುದೇ ತೊಂದರೆಗಳು ಇಲ್ಲದ ಶಾಂತ ಸ್ಥಳವಾಗಿರಬೇಕು. ಇಂತಹ ಸ್ಥಳವು ಮನಸ್ಸಿನ ಏಕಾಗ್ರತೆಗೆ ಸಹಾಯಕವಾಗಿರುತ್ತದೆ. ಅಂದರೆ ಮನಸ್ಸು ವಿಚಲಿತವಾಗದಂತಹ ಒಂದು ಶುಭ್ರ ವಾತಾವರಣ ಅಗತ್ಯ. 2. ಆಸನದ ಗುಣಲಕ್ಷಣಗಳು. ಸ್ಥಿರಮಾಸನಮಾತ್ಮನಃ, ಆಸನವು ಸ್ಥಿರವಾಗಿರಬೇಕು. ಕುಳಿತಾಗ ದೇಹಕ್ಕೆ ಆರಾಮ ಮತ್ತು ಬೆಂಬಲ ಸಿಗುವಂತಿರಬೇಕು. ಅಂದರೆ ಕುಳಿತುಕೊಳ್ಳುವಾಗ ದೇಹ ಚಲಿಸದೆ ಬಹಳ ಹೊತ್ತು ಒಂದೇ ಭಂಗಿಯಲ್ಲಿ ಇರಲು ಸಾಧ್ಯವಾಗುವಂತಹ ಆಸನವಾಗಿರಬೇಕು. ನಾತ್ಯುಚ್ಛ್ರಿತಂ ನಾತಿನೀಚಂ, ಆಸನವು ಅತಿಯಾಗಿ ಎತ್ತರವೂ ಇರಬಾರದು, ಅತಿಯಾಗಿ ತಗ್ಗಿಯೂ ಇರಬಾರದು. ನೆಲಕ್ಕೆ ಬಹಳ ಹತ್ತಿರ ಕುಳಿತರೆ ಭೂಮಿಯ ತೇವಾಂಶ ಮತ್ತು ಶೀತವು ದೇಹವನ್ನು ಪ್ರಭಾವಿಸಬಹುದು. ತುಂಬಾ ಎತ್ತರದಲ್ಲಿ ಕುಳಿತರೆ ಮನಸ್ಸಿನ ಏಕಾಗ್ರತೆ ಕಷ್ಟವಾಗಬಹುದು. ಆದ್ದರಿಂದ ಆಸನವು ಸಮತೋಲಿತ ಎತ್ತರದಲ್ಲಿರಬೇಕು. 3. ಆಸನದ ರಚನೆ. ಚೈಲಾಜಿನ ಕುಶೋತ್ತರಂ. ಈ ಶ್ಲೋಕವು ಆಸನವನ್ನು ಹೇಗೆ ರಚಿಸಬೇಕು ಎಂಬುದನ್ನು ಹೇಳುತ್ತದೆ. ಕುಶೋತ್ತರಂ, ಮೊದಲು ನೆಲದ ಮೇಲೆ ಕುಶಹುಲ್ಲನ್ನು ಹಾಸಬೇಕು. ಕುಶಹುಲ್ಲು ಶಾಸ್ತ್ರೀಯವಾಗಿ ಪವಿತ್ರವೆಂದು ಪರಿಗಣಿಸಲಾಗಿದೆ ಮತ್ತು ಇದು ಭೂಮಿಯ ವಿದ್ಯುತ್ ಪ್ರವಾಹವು ದೇಹವನ್ನು ಪ್ರಭಾವಿಸುವುದನ್ನು ತಡೆಯುತ್ತದೆ ಎಂದು ನಂಬಲಾಗಿದೆ. ಅಜನ, ಅದರ ಮೇಲೆ ಜಿಂಕೆ ಚರ್ಮವನ್ನು ಅಥವಾ ಇನ್ನಾವುದೇ ಶುದ್ಧವಾದ ಚರ್ಮ ಹಾಸಬೇಕು. ಇದು ಧ್ಯಾನ ಮಾಡುವಾಗ ದೇಹದ ಉಷ್ಣತೆಯನ್ನು ಕಾಪಾಡಲು ಮತ್ತು ನೆಲದ ಪ್ರಭಾವದಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಚೈಲ, ಅದರ ಮೇಲೆ ಬಟ್ಟೆಯನ್ನು ಹಾಕಬೇಕು. ಇದು ಆಸನವನ್ನು ಮೃದುಗೊಳಿಸುತ್ತದೆ ಮತ್ತು ಕುಶಹುಲ್ಲು ಅಥವಾ ಚರ್ಮದ ಮೇಲೆ ನೇರವಾಗಿ ಕುಳಿತುಕೊಳ್ಳುವುದನ್ನು ತಪ್ಪಿಸುತ್ತದೆ. ಇಲ್ಲಿ ಜಿಂಕೆ ಚರ್ಮದ ಬದಲು ಮೃದುವಾದ ಉಣ್ಣೆಯ ಬಟ್ಟೆಯನ್ನು ಬಳಸುವುದನ್ನು ಆಧುನಿಕ ಸಂದರ್ಭದಲ್ಲಿ ಒಪ್ಪಿಕೊಳ್ಳಲಾಗಿದೆ.
ಸಾರಾಂಶ: ಈ ಶ್ಲೋಕದ ಪ್ರಮುಖ ಸಂದೇಶ ಏನೆಂದರೆ, ಯೋಗವನ್ನು ಅಭ್ಯಾಸ ಮಾಡುವವರು ಶುಭ್ರ ಮತ್ತು ಶಾಂತ ಸ್ಥಳವನ್ನು ಆರಿಸಿಕೊಳ್ಳಬೇಕು. ಆಸನವು ಸ್ಥಿರ ಮತ್ತು ಆರಾಮದಾಯಕವಾಗಿರಬೇಕು. ಅದರ ಎತ್ತರವು ಸರಿಯಾಗಿರಬೇಕು. ಆಸನದ ಪದರಗಳು, ಕುಶಹುಲ್ಲು, ಚರ್ಮ ಮತ್ತು ಬಟ್ಟೆ ಧ್ಯಾನದ ಪರಿಣಾಮಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇವೆಲ್ಲವೂ ಮನಸ್ಸಿನ ಶಾಂತತೆ ಮತ್ತು ಏಕಾಗ್ರತೆಯನ್ನು ಸಾಧಿಸಲು ಪೂರಕವಾಗಿವೆ. ಈ ಶ್ಲೋಕಗಳು ಧ್ಯಾನವನ್ನು ಹೇಗೆ ಮಾಡಬೇಕು ಎಂಬುದರ ಕುರಿತು ಪ್ರಾಯೋಗಿಕ ಮಾರ್ಗದರ್ಶನ ನೀಡುತ್ತವೆ. ಶ್ಲೋಕ 12 ಮತ್ತು 13. ತತ್ರೈಕಾಗ್ರಂ ಮನಃ ಕೃತ್ವಾ ಯತಚಿತ್ತೇಂದ್ರಿಯ ಕ್ರಿಯಃ ಉಪವಿಶ್ಯಾಸನೆ ಯುಂಜ್ಯಾದ್ಯೋಗಮಾತ್ಮವಿಶುದ್ಧಯೇ. 12. ಸಮಂ ಕಾಯಶಿರೋಗ್ರೀವಂ ಧಾರಯನ್ನಚಲಂ ಸ್ಥಿರಃ ಸಂಪ್ರೇಕ್ಷ್ಯ ನಾಸಿಕಾಗ್ರಂ ಸ್ವಾಂ ದಿಶಶ್ಚಾನವಲೋಕಯನ್. 13. ಶ್ಲೋಕಗಳ ಸಾಮಾನ್ಯ ಅರ್ಥ: ಆಸನದ ಮೇಲೆ ಕುಳಿತು ಮನಸ್ಸು, ಚಿತ್ತ ಮತ್ತು ಇಂದ್ರಿಯಗಳ ಕ್ರಿಯೆಗಳನ್ನು ನಿಯಂತ್ರಿಸಿ ಮನಸ್ಸನ್ನು ಏಕಾಗ್ರಗೊಳಿಸಬೇಕು. ಆತ್ಮಶುದ್ಧಿಗಾಗಿ ಯೋಗಾಭ್ಯಾಸವನ್ನು ಮಾಡಬೇಕು. ಆ ಸಮಯದಲ್ಲಿ ದೇಹ, ತಲೆ ಮತ್ತು ಕುತ್ತಿಗೆಯನ್ನು ಸಮನಾಗಿ, ನೇರವಾಗಿ ಮತ್ತು ಸ್ಥಿರವಾಗಿ ಇಟ್ಟುಕೊಳ್ಳಬೇಕು. ಮೂಗಿನ ತುದಿಯನ್ನು ನೋಡುತ್ತಾ ಬೇರೆ ಯಾವುದೇ ದಿಕ್ಕುಗಳ ಕಡೆಗೆ ನೋಡಬಾರದು. ವಿವರವಾದ ವಿವರಣೆ: ಈ ಶ್ಲೋಕಗಳು ಧ್ಯಾನದ ಭಂಗಿ ಮತ್ತು ಮನಸ್ಸಿನ ಏಕಾಗ್ರತೆಗಾಗಿ ಅನುಸರಿಸಬೇಕಾದ ಕ್ರಮಗಳನ್ನು ವಿವರಿಸುತ್ತವೆ. ಯೋಗದ ಗುರಿ ಕೇವಲ ದೈಹಿಕ ವ್ಯಾಯಾಮವಲ್ಲ, ಬದಲಾಗಿ ಆತ್ಮಶುದ್ಧಿ ಎಂದು ಈ ಶ್ಲೋಕಗಳು ಸ್ಪಷ್ಟಪಡಿಸುತ್ತವೆ. 1. ಧ್ಯಾನದ ಉದ್ದೇಶ ಮತ್ತು ವಿಧಾನ. ತತ್ರೈಕಾಗ್ರಂ ಮನಃ ಕೃತ್ವಾ ಯತಚಿತ್ತೇಂದ್ರಿಯ ಕ್ರಿಯಃ. ಇಲ್ಲಿ ತತ್ರ ಎಂದರೆ ಶ್ಲೋಕ 11ರಲ್ಲಿ ಹೇಳಿದಂತೆ ಶುದ್ಧವಾದ ಆಸನದ ಮೇಲೆ. ಅಲ್ಲಿ ಕುಳಿತು ಏಕಾಗ್ರಂ ಮನಃ ಅಂದರೆ ಮನಸ್ಸನ್ನು ಒಂದೇ ವಿಷಯದ ಮೇಲೆ ಕೇಂದ್ರೀಕರಿಸಬೇಕು. ಯತಚಿತ್ತೇಂದ್ರಿಯ ಕ್ರಿಯಃ ಇದರರ್ಥ ಚಿತ್ತ, ಆಲೋಚನೆಗಳು ಮತ್ತು ಇಂದ್ರಿಯಗಳ ನೋಟ, ಶ್ರವಣ ಇತ್ಯಾದಿ ಎಲ್ಲಾ ಕ್ರಿಯೆಗಳನ್ನು ನಿಯಂತ್ರಿಸಬೇಕು. ಹೊರಗಿನ ಪ್ರಪಂಚದಿಂದ ಮನಸ್ಸನ್ನು ಹಿಂತೆಗೆದುಕೊಂಡು ಆಲೋಚನೆಗಳನ್ನು ಸ್ಥಿರಗೊಳಿಸುವುದು ಇಲ್ಲಿ ಮುಖ್ಯ. ಯುಂಜ್ಯಾದ್ಯೋಗಮಾತ್ಮವಿಶುದ್ಧಯೇ, ಈ ಯೋಗಾಭ್ಯಾಸವನ್ನು ಆತ್ಮವಿಶುದ್ಧಿಗಾಗಿ, ಆತ್ಮವನ್ನು ಶುದ್ಧೀಕರಿಸಲು ಮಾಡಬೇಕು. ಧ್ಯಾನದ ಅಂತಿಮ ಉದ್ದೇಶ ಮನಸ್ಸನ್ನು ಸ್ವಚ್ಛಗೊಳಿಸಿ ಆತ್ಮದ ಶುದ್ಧ ಸ್ವರೂಪವನ್ನು ಅರಿಯುವುದಾಗಿದೆ. 2. ಸರಿಯಾದ ಭಂಗಿ ಮತ್ತು ಕಣ್ಣಿನ ಸ್ಥಿತಿ. ಸಮಂ ಕಾಯಶಿರೋಗ್ರೀವಂ ಧಾರಯನ್ನಚಲಂ ಸ್ಥಿರಃ. ಈ ಸಾಲು ಧ್ಯಾನ ಮಾಡುವಾಗ ದೇಹದ ಭಂಗಿಯನ್ನು ವಿವರಿಸುತ್ತದೆ. ಕಾಯಶಿರೋಗ್ರೀವಂ ದೇಹ, ತಲೆ ಮತ್ತು ಕುತ್ತಿಗೆಯನ್ನು ಸಮಂ ಧಾರಯನ್ ಸಮತೋಲಿತವಾಗಿ ಅಂದರೆ ಒಂದೇ ನೇರ ರೇಖೆಯಲ್ಲಿ ಇಟ್ಟುಕೊಳ್ಳಬೇಕು. ಇದು ಬೆನ್ನುಮೂಳೆಯನ್ನು ನೇರವಾಗಿ ಇರಿಸಿಕೊಳ್ಳುವುದನ್ನು ಸೂಚಿಸುತ್ತದೆ. ಅಚಲಂ ಸ್ಥಿರಃ ಯಾವುದೇ ಚಲನೆಯಿಲ್ಲದೆ ಸ್ಥಿರವಾಗಿ ಇರಬೇಕು. ಈ ಸ್ಥಿರತೆಯು ದೈಹಿಕ ಮಾತ್ರವಲ್ಲದೆ ಮಾನಸಿಕ ಸ್ಥಿರತೆಯನ್ನು ಸೂಚಿಸುತ್ತದೆ. ಸಂಪ್ರೇಕ್ಷ್ಯ ನಾಸಿಕಾಗ್ರಂ ಸ್ವಾಂ ದಿಶಶ್ಚಾನವಲೋಕಯನ್. ಇದು ಧ್ಯಾನದಲ್ಲಿ ಕಣ್ಣುಗಳ ಸ್ಥಿತಿಯ ಕುರಿತಾದ ಪ್ರಮುಖ ನಿರ್ದೇಶನ.
ನಾಸಿಕಾಗ್ರಂ ಸ್ವಾಂ ಸಂಪ್ರೇಕ್ಷ. ಕಣ್ಣುಗಳನ್ನು ಅರ್ಧ ಮುಚ್ಚಿ ಅಥವಾ ನೇರವಾಗಿ ಮೂಗಿನ ತುದಿಯ ಮೇಲೆ ಕೇಂದ್ರೀಕರಿಸಬೇಕು. ಇದು ಕಣ್ಣುಗಳು ಅತ್ತಿತ್ತ ಅಲೆದಾಡದಂತೆ ತಡೆಯಲು ಸಹಾಯ ಮಾಡುತ್ತದೆ. ದಿಶಶ್ಚಾನವಲೋಕಯನ್. ಯಾವುದೇ ದಿಕ್ಕುಗಳ ಕಡೆಗೆ ನೋಡಬಾರದು. ಹೊರಗಿನ ಪ್ರಪಂಚದ ದೃಶ್ಯಗಳು ಮನಸ್ಸನ್ನು ವಿಚಲಿತಗೊಳಿಸುತ್ತವೆ, ಆದ್ದರಿಂದ ಅವುಗಳಿಂದ ದೂರವಿರಬೇಕು. ಶ್ಲೋಕಗಳ ಸಾರಾಂಶ. ಈ ಶ್ಲೋಕಗಳು ಯೋಗಾಭ್ಯಾಸದ ಪ್ರಾಯೋಗಿಕ ವಿಧಾನವನ್ನು ಹೀಗೆ ವಿವರಿಸುತ್ತವೆ. 1. ಉದ್ದೇಶ. ಧ್ಯಾನದ ಅಂತಿಮ ಉದ್ದೇಶವು ಮನಸ್ಸು ಮತ್ತು ಆತ್ಮವನ್ನು ಶುದ್ಧೀಕರಿಸುವುದು. 2. ಏಕಾಗ್ರತೆ. ಧ್ಯಾನ ಮಾಡುವಾಗ ಇಂದ್ರಿಯಗಳನ್ನು ಮತ್ತು ಆಲೋಚನೆಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸಿ ಮನಸ್ಸನ್ನು ಏಕಾಗ್ರಗೊಳಿಸಬೇಕು. 3. ಭಂಗಿ. ದೇಹ, ಕುತ್ತಿಗೆ ಮತ್ತು ತಲೆಯನ್ನು ಒಂದೇ ನೇರ ರೇಖೆಯಲ್ಲಿ ಸ್ಥಿರವಾಗಿ ಇಟ್ಟುಕೊಳ್ಳಬೇಕು. 4. ದೃಷ್ಟಿ. ಕಣ್ಣುಗಳನ್ನು ಬೇರೆಡೆಗೆ ಅಲೆದಾಡಲು ಬಿಡದೆ ಮೂಗಿನ ತುದಿಯ ಮೇಲೆ ಕೇಂದ್ರೀಕರಿಸಬೇಕು. ಈ ನಿರ್ದೇಶನಗಳನ್ನು ಅನುಸರಿಸಿದಾಗ ಸಾಧಕನು ಆಳವಾದ ಧ್ಯಾನ ಸ್ಥಿತಿಯನ್ನು ತಲುಪಲು ಮತ್ತು ಆತ್ಮಶುದ್ಧಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಈ ಶ್ಲೋಕವು ಯೋಗಿಯು ಧ್ಯಾನ ಮಾಡುವಾಗ ಯಾವ ಮಾನಸಿಕ ಸ್ಥಿತಿಯಲ್ಲಿರಬೇಕು ಎಂಬುದನ್ನು ವಿವರಿಸುತ್ತದೆ. ಶ್ಲೋಕ 14. ಪ್ರಶಾಂತಾತ್ಮ ವಿಗತಭಿರ್ಬ್ರಹ್ಮಚಾರಿ ವ್ರತೆ ಸ್ಥಿತಃ ಮನಃ ಸಂಯಮ್ಯ ಮಚ್ಚಿತ್ತೋ ಯುಕ್ತ ಆಸೀತ ಮತ್ಪರಃ. 14. ಶ್ಲೋಕದ ಸಾಮಾನ್ಯ ಅರ್ಥ: ಶಾಂತ ಮನಸ್ಸುಳ್ಳವನಾಗಿ, ಭಯವನ್ನು ತೊರೆದು, ಬ್ರಹ್ಮಚರ್ಯ ವ್ರತದಲ್ಲಿ ಸ್ಥಿರನಾಗಿ, ಮನಸ್ಸನ್ನು ಸಂಪೂರ್ಣವಾಗಿ ನಿಯಂತ್ರಿಸಿ, ನನ್ನಲ್ಲೇ ಚಿತ್ತವನ್ನು ಇಟ್ಟುಕೊಂಡು, ನನ್ನನ್ನೇ ಪರಮ ಗುರಿಯಾಗಿಟ್ಟುಕೊಂಡು ಯೋಗಿಯು ಧ್ಯಾನದಲ್ಲಿ ಕುಳಿತುಕೊಳ್ಳಬೇಕು. ವಿವರವಾದ ವಿವರಣೆ. ಈ ಶ್ಲೋಕವು ಒಬ್ಬ ಯೋಗಿಯು ಭಗವಂತನನ್ನು ಧ್ಯಾನಿಸುವಾಗ ಅನುಸರಿಸಬೇಕಾದ ಆಂತರಿಕ ನಿಯಮಗಳನ್ನು ವಿವರಿಸುತ್ತದೆ. ಇದು ಕೇವಲ ದೈಹಿಕ ಭಂಗಿಯ ಬಗ್ಗೆ ಹೇಳದೆ ಮನಸ್ಸಿನ ಸ್ಥಿತಿ ಮತ್ತು ಉದ್ದೇಶದ ಸ್ಪಷ್ಟತೆಯ ಬಗ್ಗೆ ಗಮನಹರಿಸುತ್ತದೆ. 1. ಧ್ಯಾನಕ್ಕೆ ಬೇಕಾದ ಮಾನಸಿಕ ಸ್ಥಿತಿ. ಪ್ರಶಾಂತಾತ್ಮ ವಿಗತಭಿಹ. ಯೋಗಿಯು ಧ್ಯಾನಕ್ಕೆ ಕುಳಿತಾಗ ಅವನ ಮನಸ್ಸು ಶಾಂತವಾಗಿರಬೇಕು. ಪ್ರಶಾಂತಾತ್ಮ. ಯಾವುದೇ ಗೊಂದಲ, ಕೋಪ, ಆತಂಕ ಅಥವಾ ಆಸೆಗಳಿಂದ ಮುಕ್ತವಾಗಿರಬೇಕು. ಜೊತೆಗೆ ಅವನು ಭಯವನ್ನು ತೊರೆದಿರಬೇಕು. ವಿಗತಭಿಹ ಅಂದರೆ ಲೌಕಿಕ ಜೀವನದ ಭಯಗಳು, ಭವಿಷ್ಯದ ಚಿಂತೆಗಳು ಅಥವಾ ವೈಯಕ್ತಿಕ ನಷ್ಟದ ಭಯಗಳಿಂದ ಅವನು ಮುಕ್ತನಾಗಿರಬೇಕು. ಭಯದಿಂದ ತುಂಬಿದ ಮನಸ್ಸು ಶಾಂತವಾಗಿರಲು ಸಾಧ್ಯವಿಲ್ಲ. ಬ್ರಹ್ಮಚಾರಿ ವ್ರತೆ ಸ್ಥಿತಃ. ಇಲ್ಲಿ ಬ್ರಹ್ಮಚರ್ಯ ವ್ರತ ಎಂದರೆ ಕೇವಲ ಲೈಂಗಿಕ ಸಂಯಮ ಮಾತ್ರವಲ್ಲ. ಇದರ ಅರ್ಥ ಮನಸ್ಸು, ಮಾತು ಮತ್ತು ದೇಹದಿಂದ ಎಲ್ಲ ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಆ ಶಕ್ತಿಯನ್ನು ಆಧ್ಯಾತ್ಮಿಕ ಪ್ರಗತಿಗಾಗಿ ಬಳಸಿಕೊಳ್ಳುವುದು. ಬ್ರಹ್ಮಚರ್ಯವು ಮನಸ್ಸಿನ ಶುದ್ಧಿ ಮತ್ತು ಸ್ಥಿರತೆಗೆ ಅತ್ಯಗತ್ಯ. 2. ಧ್ಯಾನದ ಕೇಂದ್ರ ಮತ್ತು ಗುರಿ.
ಮನಃ ಸಂಯಮ್ಯ ಮಚ್ಚಿತ್ತೋ, ಯೋಗಿಯು ಮನಸ್ಸನ್ನು ಸಂಪೂರ್ಣವಾಗಿ ನಿಯಂತ್ರಿಸಿ, ಮನಃ ಸಂಯಮ್ಯ, ಅದನ್ನು ತನ್ನಲ್ಲಿ, ಭಗವಂತನಲ್ಲಿ ಕೇಂದ್ರೀಕರಿಸಬೇಕು. ಕೃಷ್ಣ ಇಲ್ಲಿ ಹೇಳುತ್ತಿರುವುದು ಮನಸ್ಸನ್ನು ಅತ್ತಿತ್ತ ಅಲೆದಾಡಲು ಬಿಡದೆ ಅದನ್ನು ಕೇವಲ ತನ್ನ ಮೇಲೆ ಮಾತ್ರ ಇರಿಸಬೇಕು. ಈ ಏಕಾಗ್ರತೆಯಿಂದಲೇ ಧ್ಯಾನವು ಪರಿಪೂರ್ಣವಾಗುತ್ತದೆ. ಯುಕ್ತ ಆಸೀತ ಮತ್ಪರಃ, ಯೋಗದಲ್ಲಿ ಸ್ಥಿರನಾಗಿರುವ ಆ ವ್ಯಕ್ತಿ ಯುಕ್ತ ಮತ್ಪರಃ ಅಂದರೆ ಭಗವಂತನನ್ನು ಮಾತ್ರ ಪರಮ ಗುರಿಯಾಗಿಟ್ಟುಕೊಂಡಿರಬೇಕು. ಅವನ ಧ್ಯಾನದ ಏಕೈಕ ಉದ್ದೇಶ ಭಗವಂತನನ್ನು ತಲುಪುವುದು ಅಥವಾ ಅವನೊಂದಿಗೆ ಒಂದಾಗುವುದು ಆಗಿರಬೇಕು. ಬೇರೆ ಯಾವುದೇ ಲೌಕಿಕ ಫಲಗಳಾದ ಸಿರಿ, ಸಂಪತ್ತು, ಅಧಿಕಾರ ಅಥವಾ ಸಿದ್ಧಿಗಳ ಆಸೆ ಇರಬಾರದು. ಸಾರಾಂಶ: ಈ ಶ್ಲೋಕವು ಧ್ಯಾನದ ಯಶಸ್ಸಿಗೆ ಬೇಕಾದ ಮಾನಸಿಕ ಮತ್ತು ಆಧ್ಯಾತ್ಮಿಕ ಪೂರ್ವ ತಯಾರಿಗಳನ್ನು ತಿಳಿಸುತ್ತದೆ. ಮಾನಸಿಕ ಸ್ಥಿತಿ: ಧ್ಯಾನ ಮಾಡುವವನು ಶಾಂತ ಮನಸ್ಸು ಮತ್ತು ಭಯರಹಿತನಾಗಿರಬೇಕು. ನೈತಿಕ ಬದ್ಧತೆ: ಬ್ರಹ್ಮಚರ್ಯದಂತಹ ವ್ರತಗಳನ್ನು ಪಾಲಿಸುವುದರಿಂದ ಮನಸ್ಸು ಸ್ಥಿರವಾಗುತ್ತದೆ. ಧ್ಯಾನದ ಕೇಂದ್ರ: ಮನಸ್ಸನ್ನು ಸಂಪೂರ್ಣವಾಗಿ ನಿಯಂತ್ರಿಸಿ ಭಗವಂತನ ಮೇಲೆ ಕೇಂದ್ರೀಕರಿಸಬೇಕು. ಅಂತಿಮ ಗುರಿ: ಧ್ಯಾನದ ಅಂತಿಮ ಉದ್ದೇಶವು ಕೇವಲ ಭಗವಂತನನ್ನು ತಲುಪುವುದು ಆಗಿರಬೇಕು. ಈ ನಿಯಮಗಳನ್ನು ಅನುಸರಿಸಿದಾಗ ಮಾತ್ರ ಆಳವಾದ ಧ್ಯಾನ ಸ್ಥಿತಿಯನ್ನು ತಲುಪಿ ಯೋಗದ ಗುರಿಯಾದ ಭಗವಂತನೊಂದಿಗೆ ಐಕ್ಯತೆಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ.